ಬ್ರಹ್ಮಾನಂದಂ ಪರಮಸುಖದಂ ಕೇವಲಂ ಜ್ಞಾನಮೂರ್ತಿಂ ದ್ವಂದ್ವಾತೀತಂ ಗಗನಸದೃಶಂ ತತ್ವಮಸ್ಯಾದಿಲಕ್ಷ್ಯಂ ಏಕಂ ನಿತ್ಯಂ ವಿಮಲಮಚಲಂ ಸರ್ವಧೀ ಸಾಕ್ಷಿಭೂತಂ ಭಾವಾತೀತಂ ತ್ರಿಗುಣರಹಿತಂ ಸದ್ಗುರುಂ ತಂ ನಮಾಮಿ. ಗುರುವೇ ಶರಣು, ರಾಜಗುರುವೇ ಶರಣು. ಶಿವ Thiruchitrambalam. ಈ ದಿನ ಚೈತ್ರ ಮಾಸದ ಶುಕ್ಲ ಪಕ್ಷದ 9ನೇ ದಿನ, ಅಂದರೆ ನವಮಿ. ಇವತ್ತಿನ ದಿನವನ್ನು ರಾಮನವಮಿ ಅಂತ ಹೇಳಿ ಎಲ್ಲ ಕಡೆ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದಾರೆ. ರಾಮನವಮಿ ಅನ್ನೋ ಈ ದಿನ ರಾಮ ಜನಿಸಿದ ದಿನ. ಜನಕ ಮಹಾರಾಜ ಮತ್ತು ಕೌಸಲ್ಯಗೆ ಈ ದಿನದಂದು ಪುನರ್ವಸು ನಕ್ಷತ್ರದಲ್ಲಿ ರಾಮನ ಜನನವಾಯಿತು. ರಾಮನ ಜನನ ಯಾತಿಕ್ಕಾಯಿತು ಅಂತಂದರೆ ರಾವಣನ ಸಂಹಾರಕ್ಕಾಗಿ. ಮಹಾವಿಷ್ಣುವಿನ ದ್ವಾರಪಾಲಕರಾಗಿದ್ದಂತಹ ಜಯವಿಜಯರು ಶಾಪಗ್ರಸ್ತರಾಗಿ ತ್ರೇತಾಯುಗದಲ್ಲಿ ರಾವಣ ಮತ್ತು ಕುಂಭಕರ್ಣರಾಗಿ ಜನಿಸ್ತಾರೆ. ಅವರ ರಾಕ್ಷಸತ್ವದಿಂದ ಸಾಧು ಸಂತರಿಗೆ ತೊಂದರೆಗಳನ್ನು ಕೊಡ್ತಿರ್ತಾರೆ. ಹಾಗಾಗಿ ಎಲ್ಲರೂ ವಿಷ್ಣುವಿನಲ್ಲಿ ಕೇಳಿಕೊಂಡಾಗ ವಿಷ್ಣು ರಾಮಾವತಾರವನ್ನು ತಾಳ್ತಾನೆ. ಇದು ವಿಷ್ಣುವಿನ 7ನೇ ಅವತಾರ. ರಾಮನಾಗಿ ಜನಿಸಿದ ಮೇಲೆ ವಿಶ್ವಾಮಿತ್ರರ ಹತ್ರ ವಿದ್ಯಾಭ್ಯಾಸವನ್ನು ಮಾಡಿ ಸೀತೆಯನ್ನು ವರಿಸಿ ದಶರಥ ಅವನಿಗೆ ಪಟ್ಟಾಭಿಷೇಕ ಮಾಡಬೇಕು ಅಂತನ್ನೋ ಒಂದು ದಿನವನ್ನು ನಿಗದಿಪಡಿಸಿದಾಗ ದಶರಥನ ಮೂರನೇ ಹೆಂಡತಿಯಾದ ಕೈಕೇಯಿ ಮಾತು ತಗೊಂಡಿರ್ತಾಳೆ. ಆ ಮಾತನ್ನ ವರವಾಗಿ ಬೇಡ್ತಾಳೆ. ರಾಮನ್ನ ಕಾಡಿಗೆ ಕಳಿಸಿ ತನ್ನ ಮಗ ಭರತನಿಗೆ ಪಟ್ಟಾಭಿಷೇಕ ಮಾಡಬೇಕು ಅಂತ ಹೇಳಿ ಕೇಳ್ಕೊತಾಳೆ. ಅವಾಗ ರಾಮ ತನ್ನ ತಂದೆಯ ಆಜ್ಞಾನುಸಾರ ಕಾಡಿಗೆ ಹೋಗ್ತಾನೆ. ಸೀತಾಪಹರಣ ಆಗುತ್ತೆ. ರಾಮನಿಗೆ ವಾನರರ ಒಂದು ಅವರ ಸ್ನೇಹ ಬೆಳೆಯುತ್ತೆ. ಅವರ ಸ್ನೇಹದಿಂದ ಅವನು ಅವರ ಒಂದು ಸಹಾಯದಿಂದ ರಾವಣನ್ನ ಸಂಹಾರ ಮಾಡ್ತಾನೆ. ಇದು ಸ್ಥೂಲವಾಗಿ ಬರ್ತಕ್ಕಂಥದ್ದು ರಾಮಾಯಣದಲ್ಲಿ. ಈ ರಾಮ ಅನ್ನೋದು ಬರೀ ಒಂದು ಪಾತ್ರವಲ್ಲ ಅಥವಾ ಒಂದು ಮನುಷ್ಯನ ರೂಪವೂ ಅಲ್ಲ. ಈ ರಾಮ ಅಂತಕ್ಕಂಥದ್ದು ಒಂದು ಶಕ್ತಿ. ಈ ರಾಮನಾಮಕ್ಕೆ ಬಹಳ ಶಕ್ತಿ ಇದೆ. ದ್ವಾಪರ ಯುಗದಲ್ಲಿ ಭೀಷ್ಮರು ವಿಷ್ಣು ಸಹಸ್ರನಾಮವನ್ನು ಹೇಳ್ತಾರೆ. ಆ ವಿಷ್ಣು ಸಹಸ್ರನಾಮವೆಲ್ಲ ಹೇಳಾದ ಮೇಲೆ ಪಾರ್ವತಿ ಪರಮೇಶ್ವರನ ಕೇಳ್ತಾಳೆ, ಈ ವಿಷ್ಣು ಸಹಸ್ರನಾಮ ಹೇಳ್ತಕ್ಕಂಥದ್ದಕ್ಕೆ ಫಲಗಳು ಸಿಗೋದು ಪಂಡಿತರಿಗೆ ಮಾತ್ರ, ಯಾರಿಗೆ ಗೊತ್ತಿದೆ ಅವರು ಹೇಳಬಹುದು, ಪಾಮರರು ಏನು ಮಾಡ್ತಾರೆ ಅಂತಂದಾಗ ಈಶ್ವರ ಒಂದು ಮಾತು ಹೇಳ್ತಾನೆ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಅಂದರೆ ರಾಮ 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 ಅಂತ 3 ಸತಿ ಹೇಳಿದ್ರೆ ಈ ವಿಷ್ಣು ಸಹಸ್ರನಾಮ ಹೇಳದಷ್ಟು ಫಲಗಳನ್ನು ಸಿಗುತ್ತೆ ಅಂತ. ಅಷ್ಟು ಒಂದು ಮಹತ್ವ ಇದೆ ಈ ರಾಮನಾಮಕ್ಕೆ.
ಈ ರಾಮ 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 ಅಂತಕ್ಕಂಥ ಒಂದು ನಾಮ ಇದೆಯಲ್ಲ, ಈ ಪದವೇ ಅಗ್ನಿತತ್ವ. ಹಾಗಾಗಿ ಇದನ್ನು ನಾವು ಜಪ ಮಾಡೋದ್ರಿಂದ ಎಲ್ಲರಿಗೂ ಒಳ್ಳೆಯದಾಗತ್ತೆ. ಎಷ್ಟೋ ಜನ ರಾಮಕೋಟಿ ನಾಮನ ಬರೀತಾರೆ, ಶ್ರೀರಾಮ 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 ಅಂತ. ಈ ಶ್ರೀರಾಮ ಅಂತಕ್ಕಂಥದ್ದು ಒಂದು ಮಂತ್ರ ಅಂತಲೇ ಹೇಳ್ಬೋದು ಇದನ್ನು. ಈ ಮಂತ್ರನ ಜಪಿಸ್ತಾ ಇದ್ರೆ ಸಾಕು, ನಾಮ ರಾಮನಾಮ ರಾಮ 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 ಅಂತ ಜಪಿಸ್ತಾ ಇದ್ರೆ ನಮ್ಮ ಕೋರಿಕೆಗಳೆಲ್ಲ ಈಡೇರುತ್ತೆ. ಮತ್ತೆ ಇವತ್ತು ಶ್ರೀರಾಮನವಮಿ ದಿನ ಎಲ್ಲ ಕಡೆ ನಡೀತಕ್ಕಂಥದ್ದು ಏನು ಅಂದ್ರೆ ಪಾನಕ ಮತ್ತೆ ಕೋಸಂಬರಿಯ ಒಂದು ವಿತರಣೆ. ಅಂದ್ರೆ ಇವತ್ತಿನ ದಿನ ರಾಮನ ಪೂಜೆ ಮಾಡಿ ಪಾನಕ ಮತ್ತೆ ಕೋಸಂಬರಿಯನ್ನು ನೈವೇದ್ಯ ಮಾಡಿ ಅದನ್ನ ಎಲ್ಲರಿಗೂ ವಿತರಣೆ ಮಾಡ್ತಾರೆ. ಯಾತಿಕ್ಕಿದು? ಇದರ ಹಿಂದೆ ಒಂದು ವೈಜ್ಞಾನಿಕವಾದಂಥ ಒಂದು ಸಿದ್ಧಾಂತ ಇದೆ. ಈ ಚೈತ್ರ ಮಾಸದಲ್ಲಿ ಸೆಕೆ ಜಾಸ್ತಿ, ಅಂದ್ರೆ ಸೂರ್ಯ ಅಗ್ನಿ ನಕ್ಷತ್ರಕ್ಕೆ ಬಂದ್ಬಿಟ್ಟಿರ್ತಾನೆ. ಹಾಗಾಗಿ ಇನ್ನೂ ಒಂದು 2 ತಿಂಗಳ ಕಾಲ ಬಹಳ ಸೆಕೆ ಇರುತ್ತೆ, ಶಾಖ ಜಾಸ್ತಿ ಇರುತ್ತೆ. ಅದರಿಂದ ಈ ಹೆಸರುಬೇಳೆಯ ಕೋಸಂಬರಿಯನ್ನು ತಿಂದರೆ ತಂಪಾಗುತ್ತೆ, ಪಾನಕವನ್ನು ಕುಡಿದ್ರೆ ತಂಪಾಗುತ್ತೆ. ಇದು ಒಂದು ಮೂಲ ವೈಜ್ಞಾನಿಕವಾಗಿ ಹೇಳೋದಾದ್ರೆ ಹಿಂದಿನವರು ಇದನ್ನು ನೋಡಿಕೊಂಡೇ ಮಾಡಿರೋದು. ಹಾಗಾಗಿ ರಾಮನವಮಿನಲ್ಲಿ ಪಾನಕ, ಕೋಸಂಬರಿ ಅಥವಾ ನೀರು ಮಜ್ಜಿಗೆ ಇವುಗಳನ್ನೆಲ್ಲ ಕೊಡೋದು ಯಾತಕ್ಕೆ ಅಂದ್ರೆ ದೇಹದಲ್ಲಿ ಆಗಿರ್ತಕ್ಕಂಥ ಶಾಖ ಜಾಸ್ತಿ ಆಗಿರುತ್ತಲ್ಲ, ಉಷ್ಣ ಜಾಸ್ತಿ ಆಗಿರುತ್ತಲ್ಲ, ಅದನ್ನು ತಣಿಸೋದಿಕ್ಕೆ ಇವುಗಳೆಲ್ಲ ಸಹಾಯ ಮಾಡುತ್ತೆ ಅಂತ ಹೇಳಿ ಇದನ್ನು ಉಪಯೋಗಿಸ್ತಾರೆ. ಹಾಗಾಗಿ ಇವತ್ತು ಎಲ್ಲ ಕಡೆ ನೀವು ಹೋಗಿ ನೋಡಿದ್ರೆ ರಾಮನ ಒಂದು ಪೂಜೆಯನ್ನು ಮಾಡಿ ಪಾನಕ, ಕೋಸಂಬರಿ, ಮಜ್ಜಿಗೆಗಳನ್ನು ಎಲ್ಲರಿಗೂ ವಿತರಣೆ ಮಾಡೋದು ಸರ್ವೇ ಸಾಮಾನ್ಯ. ಈ ರಾಮನಾಮ ಅನ್ನೋದ್ರ ಜೊತೆಗೆ ಒಂದು ಮಂತ್ರವನ್ನು ನಾವು ಜಪ ಮಾಡೋದು ಬಹಳ ಮುಖ್ಯ. ಇದು ಶಂಕರಾಚಾರ್ಯರು ಹೇಳಿರ್ತಕ್ಕಂತಹ ಒಂದು ಮಂತ್ರ. ಶ್ರೀರಾಮ್ ಜೈ ರಾಮ್ ಜಯ ಜಯ ರಾಮ್, ಶ್ರೀರಾಮ ಜಯ ರಾಮ ಜಯ ಜಯ ರಾಮ. ಈ ಒಂದು ಮಂತ್ರವನ್ನ ಯಾರು 108 ಬಾರಿ ಜಪಿಸ್ತಾರೋ ಅವರಿಗೆ ಇವತ್ತೊಂದು ದಿನ ಒಳ್ಳೇದಾಗತ್ತೆ. ಯಾತಕ್ಕೆ ಇವತ್ತೊಂದು ದಿನನೇ ಮಾಡಬೇಕು ಅಂತಂದ್ರೆ, ಇವತ್ತು ರಾಮ ಒಂದು ಜನನವಾದಂಥ ದಿನ. ಹಾಗಾಗಿ ಇಲ್ಲಿ ಅವನ ಒಂದು ತತ್ವ ಏನಾಗಿರುತ್ತೆ, ಅವನ ಒಂದು ಶಕ್ತಿ ಏನಾಗಿರುತ್ತೆ, ಅದು ಎಲ್ಲ ಕಡೆ ಜಾಸ್ತಿ ಇರುತ್ತೆ. ಹಾಗಾಗಿ ಆ ಶಕ್ತಿಯನ್ನು ನಮ್ಮಲ್ಲಿ ಆವಿರ್ಭವಿಸ್ಕೊಳ್ಬೇಕು ಅಂತಂದ್ರೆ ನಾವು ಈ ರಾಮನಾಮಾವಳಿ ಆಗಲಿ ಅಥವಾ ನಾನು ಹೇಳದಾಗೆ ಶ್ರೀರಾಮ ಜಯರಾಮ ಜಯ ಜಯ ರಾಮ ಅಂತಕ್ಕಂಥ ಒಂದು ಮಂತ್ರವನ್ನೇ ಆಗಲಿ ಯಾರು ಜಪ ಮಾಡ್ತಾರೆ ಅವರಿಗೆ ಈ ರಾಮ ತತ್ವ ಅಳವಡಿಕೆ ಆಗುತ್ತೆ. ಏನು ಈ ತತ್ವ ಅಳವಡಿಕೆ ಮಾಡೋದ್ರಿಂದ ಉಪಯೋಗ?
ನಿಮಗೀಗಾಗಲೇ ಗೊತ್ತಿರೋ ಹಾಗೆ ರಾಮ ಮರ್ಯಾದಾ ಪುರುಷೋತ್ತಮ, ಎಲ್ಲರನ್ನೂ ಒಂದೇ ಸಮ ನೋಡ್ತಿರ್ತಾನೆ. ಅವನಿಗೆ ವಾನರರು ಒಂದೇ, ಜಾಂಬವಂತ ಕರಡಿ ಅವನು ಒಂದೇ, ಮನುಷ್ಯರು ಒಂದೇ, ಲಕ್ಷ್ಮಣ, ಭರತ, ಶತ್ರುಘ್ನ, ಸೀತೆ ಎಲ್ಲರೂ ಒಂದೇ. ನ್ಯಾಯಕ್ಕೋಸ್ಕರ ಅವನು ಯಾವಾಗ್ಲೂ ಹೋರಾಟ ಮಾಡ್ತಿರ್ತಾನೆ. ವಾಲಿ ಮತ್ತೆ ಸುಗ್ರೀವರ ಮುಖಾಂತರನೂ ಹಾಗೇನೆ ಆಗಿದ್ದು. ವಾಲಿಯನ್ನ ಕೊಂದಿದ್ದು ಕೆಲವರು ತಪ್ಪು ಅಂತ ಹೇಳ್ತಾರೆ, ಆದರೆ ವಾಲಿ ಸುಗ್ರೀವನಿಗೆ ಎಷ್ಟು ತೊಂದರೆ ಕೊಟ್ಟಿರ್ತಾನೆ. ಹಾಗಾಗಿ ಸುಗ್ರೀವನ ಹೆಂಡತಿಯನ್ನು ಅವನು ಬಂದಿಯಾಗಿ ಇಟ್ಕೊಂಡ್ಬಿಟ್ಟಿರ್ತಾನೆ. ಅದರಿಂದ ರಾಮ ಏನು ಮಾಡ್ತಾನೆ, ನ್ಯಾಯವನ್ನ ಅಲ್ಲಿ ಸ್ಥಾಪನೆ ಮಾಡಬೇಕು ಅಂತ ಹೇಳಿ ವಾಲಿಯನ್ನ ಸಂಹಾರ ಮಾಡ್ತಾನೆ. ವಾಲಿಯನ್ನ ಸಂಹಾರ ಮಾಡಿ ಆ ರಾಜ್ಯ ವಿಸ್ತರಣೆ ಮಾಡಬೇಕು ಅನ್ನೋ ಆಸೆ ಅವನಿಗಿರೋದಿಲ್ಲ. ಮತ್ತೆ ಸುಗ್ರೀವನ್ನೇ ಅಲ್ಲಿಗೆ ಆ ರಾಜ್ಯಕ್ಕೆ ರಾಜನಾಗಿ ಮಾಡ್ತಾನೆ. ಅದೇ ತರಹ ರಾವಣನ ಸಂಹಾರ ಮಾಡಿದ ಮೇಲೂ ಕೂಡ ಲಂಕೆಯನ್ನ ತನ್ನ ರಾಜ್ಯಕ್ಕೆ ಸೇರಿಸ್ಕೊಳ್ಳೋದಿಲ್ಲ ಅವನು ರಾಮ. ಅಲ್ಲಿ ರಾವಣನ ತಮ್ಮ ವಿಭೀಷಣ ಇರ್ತಾನಲ್ಲ, ಅವನನ್ನೇ ರಾಜನಾಗಿ ಮಾಡ್ತಾನೆ. ಈ ರೀತಿ ನ್ಯಾಯವನ್ನ ಎತ್ತಿ ಹಿಡಿಯೋದು ಅವನ ಕೆಲಸ. ಹಾಗಾಗಿ ರಾಮ ಜಪ ಮಾಡೋದ್ರಿಂದ, ರಾಮನಾಮ ಮಾಡೋದ್ರಿಂದ ನಮ್ಮಲ್ಲಿ ನಾವು ಸಭ್ಯತೆ, ನ್ಯಾಯ, ಧರ್ಮ, ನಿಷ್ಠೆಗಳನ್ನ ನಾವು ಅಳವಡಿಸ್ಕೊಂಡ್ರೆ ಎಲ್ಲರಿಗೂ ಒಳ್ಳೇದಾಗತ್ತೆ, ಲೋಕ ಕಲ್ಯಾಣವಾಗತ್ತೆ ಅಂತ ಹೇಳಿ ಈ ಒಂದು ಮಾತನ್ನಾಡೋದಿಕ್ಕೆ ನನಗೆ ಚೈತನ್ಯ ತುಂಬಿದಂತ ನಮ್ಮ ಗುರುಗಳಿಗೆ ವಂದಿಸ್ತಾ ಈ ಒಂದು ನಾಲ್ಕು ಮಾತುಗಳನ್ನು ಮುಗಿಸ್ತೀನಿ. ಲೋಕ ಸಮಸ್ತ ಸುಖಿನೋ ಭವಂತು. ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್. ಸತ್ಯಕ್ಷರಂ ಸದಾಶಿವಂ ಸರ್ವಮಂಗಳಂ. ಶಿವ Thiruchitrambalam. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.